ಅಂಪಾರು ಸಹಕಾರಿ ವ್ಯವಸಾಯಿಕ ಸಂಘ ಇಂದು ಅಂಪಾರಿನಲ್ಲಿ ಬಲಿಷ್ಠವಾಗಿ ಒಂದು ಸಹಕಾರಿ ಸಂಸ್ಥೆಯಾಗಿ ಈಗಾಗಲೇ ಮೂಡಿಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತ ಆರು ತೊಂಬತ್ತೇಳರಲ್ಲಿ ವಿಭಜನೆಯಾಗಿ ಅಂಪಾರಿನಲ್ಲಿ ಸ್ವತಂತ್ರ ಸಹಕಾರಿ ಸಂಘವಾಗಿ ಮಾರ್ಪಾಡುಗೊಂಡು ಇವತ್ತು ಸಂಸ್ಥೆ ಭಾಳ ಸಣ್ಣ ಮಟ್ಟದಿಂದ ಇವತ್ತು ದೊಡ್ಡ ಮಟ್ಟಕ್ಕೆ ಬಂದು ಸೇರಿಕೊಂಡಿದೆ. ಇವತ್ತು ನಾವು ಒಂದು ಐವತ್ತೈದು ಕೋಟಿ ಡೆಪಾಸಿಟನ್ನು ಹೊಂದಿದ್ದೇವೆ. ಹಾಗೆ ಲೋನು ಕೂಡ ಸಾಧಾರಣ ಒಂದು ಐವತ್ತು ಅರವತ್ತು ಕೋಟಿ ಲೋನು ಕೂಡ ನಾವು ಈಗಾಗಲೇ ಕೊಟ್ಟಿದ್ದೇವೆ. ನಮ್ಮ ಒಟ್ಟು ವಹಿವಾಟುಗಳು ಒಂದು ಕೋಟಿ ಎಂಬತ್ತೆರಡು ಲಕ್ಷ, ಕಳೆದ ವರ್ಷದ ಆಡಿಟ್ ರಿಪೋರ್ಟ್ ಪ್ರಕಾರ ಒಂದು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಟೋಟಲ್ ವಹಿವಾಟುಗಳನ್ನು ಮಾಡುವುದರ ಮೂಲಕ ನಮ್ಮ ಸಂಸ್ಥೆ ಲಾಭ ಗಳಿಸುವಲ್ಲೂ ಸಹ ಭಾಳ ಯಶಸ್ವಿಯಾಗಿ ದಾಪುಗಾಲಿಡ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಯಿಂದ ಈ ವರ್ಷ ಹತ್ತು ಪರ್ಸೆಂಟ್ ಡಿವಿಡೆಂಡನ್ನು ಕೂಡ ನಾವು ಈಗಾಗಲೇ ಘೋಷಣೆ ಮಾಡಿ ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಗೆ ಎಲ್ಲ ಸದಸ್ಯರು, ಸಾರ್ವಜನಿಕರು ಹಾಗೂ ನಮ್ಮ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರುಗಳು ಸಂಪೂರ್ಣ ಸಹಕಾರ ಕೊಡುವುದರ ಮೂಲಕ ಈ ಸಂಸ್ಥೆ ಭಾಳ ಎತ್ತರಕ್ಕೆ ಬೆಳೆದಿದ್ದು, ಇನ್ನಷ್ಟು ಎತ್ತರಕ್ಕೆ ಬೆಳೆಸುವಲ್ಲಿ ನಮ್ಮ ಆಡಳಿತ ಮಂಡಳಿ ಶ್ರಮವಹಿಸಿ ದುಡಿತಾ ಇದ್ದೇವೆ. ಹಾಗೆಯೇ ನಮ್ಮ ಸಂಸ್ಥೆಯೇ ಮತ್ತೊಂದು ಹೆಜ್ಜೆ ಮುಂದಿಟ್ಟು ಇವತ್ತು ನೂತನ ಕಚೇರಿಯನ್ನು ಪ್ರಾರಂಭಗೊಳಿಸಲಿಕ್ಕೆ ನಾವು ಬಹಳ ಹಿಂದಿನ ಆಡಳಿತ ಮಂಡಳಿಯವರು ಹಾಗೂ ಈಗಿನ ಆಡಳಿತ ಮಂಡಳಿಯವರು ಒಂದು ಭವ್ಯವಾದ ಕಟ್ಟಡವನ್ನು ಕಟ್ಟುವುದರ ಮೂಲಕ ಹೊಸ ಕಟ್ಟಡಕ್ಕೆ ಪಾದಾರ್ಪಣೆಗೊಳ್ಳಲಿಕ್ಕೆ ನಾವೆಲ್ಲ ಕಾತುರದಿಂದ ಕಾಯ್ತಾ ಇದ್ದೇವೆ. ಸದ್ಯದಲ್ಲಿ ಆ ಕಟ್ಟಡವನ್ನು ನಮ್ಮ ಸಹಕಾರಿ ರತ್ನ ರಾಜೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ ಅದನ್ನು ಉದ್ಘಾಟನೆ ಲೋಕಾರ್ಪಣೆ ಮಾಡುವುದರ ಮೂಲಕ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆನ್ನುವಂಥದ್ದು ನಮ್ಮ ಆಡಳಿತ ಮಂಡಳಿಯ ಅಭಿಲಾಷೆ. ಅದೇ ಪ್ರಕಾರ ಈ ಸಂಘದ ಎಲ್ಲ ಸದುಪಯೋಗಗಳನ್ನು, ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಇಲ್ಲಿಯ ಸದಸ್ಯರು ಪಡೆದುಕೊಳ್ಳುವುದರ ಮೂಲಕ ನಮ್ಮ ಸಂಘಕ್ಕೆ ಮತ್ತಷ್ಟು ಬೆನ್ನೆಲುಬಾಗಿ ನಮ್ಮ ಸಹಕಾರಿ ಸದಸ್ಯರು ಹಾಗೂ ನಮ್ಮ ಎಲ್ಲ ಸಂಸ್ಥೆಯ ನಿರ್ದೇಶಕರು, ನಮ್ಮ ಸಿಬ್ಬಂದಿ ವರ್ಗದವರು ಸೇರಿ ಈ ಸಂಸ್ಥೆಯೊಂದು ಯಶಸ್ವಿಯಾಗಿ ನಡೀಲಿಕ್ಕೆ ಸಹಕಾರವನ್ನು ಯಾಚಿಸ್ತಾ, ಕರ್ನಾಟಕ ರಾಜ್ಯ ಮಟ್ಟದ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಮೂರನೇ ದಿನದ ಕಾರ್ಯಕ್ರಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ವತಿಯಿಂದ ಮಂಗಳೂರಿನ ಕರಾವಳಿ ಉತ್ಸವ ಮೈದಾನದಲ್ಲಿ ಇದೇ ತಾರೀಕು ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭವಾಗಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಈ ಜಿಲ್ಲೆಯಲ್ಲಿ ಸಹಕಾರಿ ಸಪ್ತಾಹದ ಮೂಲಕ ನಡೀಲಿಕ್ಕಿದೆ. ಈ ಸಹಕಾರಿ ಸಪ್ತಾಹ ಎನ್ನುವಂಥದ್ದು ನಮ್ಮ ಎಲ್ಲ ಸಹಕಾರಿ ಸಂಘಗಳು, ಸಹಕಾರಿ ಸಂಸ್ಥೆಗಳು ಒಟ್ಟಾಗಿ ಭಾಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನಮ್ಮ ನಮ್ಮ ನೇತಾರರು, ನಮ್ಮ ಸಹಕಾರಿ ರತ್ನ doctor M M N Rajendra Kumar ಅವರ ನೇತೃತ್ವದಲ್ಲಿ ಈ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ಒಂದು ಸಹಕಾರಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳೆಲ್ಲ ಸೇರಿ ಈ ಸಹಕಾರಿ ಸಪ್ತಾಹಕ್ಕೆ ಶುಭವನ್ನು ಕೋರುತ್ತಾ ಅಂಪಾರು ವ್ಯವಸಾಯ ಸಹಕಾರಿ ಸಂಘದ ವತಿಯಿಂದ ನಾವೆಲ್ಲರೂ ತಂಡವಾಗಿ ಈ ಸಹಕಾರಿ ಸಪ್ತಾಹದಲ್ಲಿ ಭಾಗವಹಿಸುವುದರ ಮೂಲಕ ಈ ಸಹಕಾರಿ ಸಪ್ತಾಹ ಕಾರ್ಯಕ್ರಮವನ್ನು ಬಹಳಷ್ಟು ಯಶಸ್ವಿಯಾಗಿ ಮಾಡಲಿಕ್ಕೆ ಹಾಗೂ ನಮ್ಮ ಎಲ್ಲ ಸದಸ್ಯ ವರ್ಗದವರಿಗೆ ಮನವಿ ಮಾಡಿಕೊಳ್ತಾ ಇದ್ದೇವೆ. ಇದೇ ನವೆಂಬರ್ ಹದಿನಾರು ಹದಿನಾರನೇ ತಾರೀಕಿನಂದು ಬೆಳಿಗ್ಗೆ ಹತ್ತು ಗಂಟೆಗೆ ಕರಾವಳಿ ಉತ್ಸವ ಮೈದಾನದಲ್ಲಿ ಏನು ನಡೀತಾ ಇದೆ ಸಹಕಾರಿ ಸಪ್ತಾಹ ದೊಡ್ಡ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳುವುದರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ.
ಅಂಪಾರು ಸಹಕಾರಿ ವ್ಯವಸಾಯಿಕ ಸಂಘದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಪಾಲು ಬಂಡವಾಳವನ್ನು ಹೊಂದಿರ್ತದೆ. ಹಾಗೆ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂತ್ಯಕ್ಕೆ ಐವತ್ತೆರಡು ಕೋಟಿ ಟೇ ವಿವಿಧ ಠೇವಣಾತಿಗಳನ್ನು ಹೊಂದಿದ್ದು, ಸದಸ್ಯರಿಗೆ ಸುಮಾರು ಐವತ್ತ್ಮೂರು ಕೋಟಿ ವಿವಿಧ ಸಾಲಗಳನ್ನು ಈಗಾಗಲೇ ನೀಡಿರುತ್ತೇವೆ.
ಸಾಲಗಳನ್ನು ವಾಯ್ದೆಗೆ ಸರಿಯಾಗಿ ಪಾವತಿಸಿದಲ್ಲಿ ಶೇಕಡ ಒಂದರ ಬಡ್ಡಿ ರಿಯಾಯಿತಿಯ ಸೌಲಭ್ಯವನ್ನು ಸಹ ಒದಗಿಸಲಾಗಿದೆ. ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಮೂವತ್ತಾರು ಲಕ್ಷದ ಮೂವತ್ತಾರು ಸಾವಿರ ನಿವ್ವಳ ಲಾಭವನ್ನು ಗಳಿಸಿ ಶೇಕಡ ಹತ್ತರ ಡಿವಿಡೆಂಟನ್ನು ಘೋಷಿಸಲಾಗಿದೆ.
ಬಸ್.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಸದಸ್ಯರ ಮಕ್ಕಳಿಗೆ, ಪ್ರತಿಭಾನ್ವಿತ ಮಕ್ಕಳಿಗೆ ಶೇಕಡ ಎಂಬತ್ತೈದಕ್ಕೂ ಹಾಗೂ ಅದಕ್ಕೂ ಹೆಚ್ಚಿನ ಅಂಕ ಗಳಿಸಿ ಸಾಧನೆಗೈದ ಮಕ್ಕಳನ್ನು ಗುರುತಿಸಿ ಪ್ರತಿಭಾ ಪುರಸ್ಕಾರವನ್ನು ಸಹ ನೀಡಲಾಗಿದೆ.
ನಿಮ್ದು ದಾಸು.
ಹಿರಿಯ ಸದಸ್ಯರನ್ನು ಗೌರವಿಸಿ ಸನ್ಮಾನಿಸಲಾಗಿದೆ. ಕ್ರೀಡೆಯಲ್ಲಿ ಅತ್ಯುತ್ತಮ ಸಾಧನೆಯನ್ನು ಗೈದ ಸದಸ್ಯರ ಮಕ್ಕಳನ್ನು ಸಹ ಗೌರವಿಸಿ ಸನ್ಮಾನಿಸಲಾಗಿದೆ. ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಈ ಶುಭ ಸಂದರ್ಭದಲ್ಲಿ ಎಲ್ಲರೂ ಸಹ ಸಹಕಾರಿಗಳಾದ ನಾವು ಎಲ್ಲರೂ ಸಹ ಈ ಸಹಕಾರಿ ಸಪ್ತಾಹದಲ್ಲಿ ಭಾಗವಹಿಸುವಂತೆ ಎಲ್ಲ ಸದಸ್ಯರಲ್ಲಿ ಈ ಮೂಲಕ ವಿನಂತಿಸಲಾಗಿದೆ.